ಸಭೆಯಲ್ಲಿರುವಂಥ ಈ ಭಾಗದ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಒಂದು ಸುಂದರ ಕಾರ್ಯಕ್ರಮ ಅಂತ ಹೇಳಿದೆ. ದಾನ ಮಾಡುವುದನ್ನು ತಮ್ಮ ಜವಾಬ್ದಾರಿಯಾಗಿ ಮಾಡಿಕೊಂಡು ಈ ಭಾಗದ ಜನರಿಗೆ ಅವರ ಕಷ್ಟಕ್ಕೆ ಸ್ಪಂದಿಸುವಂಥ ಈ ನೆರಳು ಚಾರಿಟಬಲ್ ಟ್ರಸ್ಟ್ ಅದಾದ ಟ್ರಸ್ಟಿಗಳನ್ನು ತಮ್ಮ ಕಾರ್ಯಕ್ಕಾಗಿ ನಾನು ನಿಮ್ಮನ್ನು ಅಭಿನಂದಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ವಿಚಾರವನ್ನು ತದನಂತರ ನಾನು ಮಾತಾಡೋಕ್ಕೆ ಹೋಗ್ತೇನೆ. ಮೊತ್ತ ಮೊದಲಾಗಿ ನಾನು ಹೋದಲ್ಲೆಲ್ಲ ಹೇಳುವಂಥ ವಿಚಾರ ಸಾಮಾಜಿಕ ಮೌಲ್ಯಗಳ ಕುಸಿತ ಮತ್ತು ಅದರ ಪರಿಣಾಮದ ಬಗ್ಗೆ ನನ್ನ ಅನಿಸಿಕೆಗಳನ್ನು ನಿಮ್ಮ ಮುಂದೆ ನಾನು ಇಡಬಯಸ್ತೇನೆ. ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ. ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ನನಗೆ ಅನಿಸಿದ್ದು ಅಷ್ಟರವರೆಗೆ ನಾನೊಬ್ಬ ಕೂಪಮಂಡೂಕನಾಗಿದ್ದೆ. ಸಮಾಜದಲ್ಲಿ ಆಗಿ ಹೋಗುವಂಥ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ನಾನು ಸುಖವಾಗಿದ್ದೆ, ಭಾಳಷ್ಟು ಜನರು ಸುಖವಾಗಿದ್ರಂತ ತಿಳ್ಕೊಂಡಂಥ ವ್ಯಕ್ತಿ ನಾನು. ಲೋಕಾಯುಕ್ತಕ್ಕೆ ಬಂದು ಕೆಲವೇ ಸಮಯದಲ್ಲಿ ಆಡಳಿತೆಯಿಂದ ಜನರಿಗಾಗುವಂಥ ಅನ್ಯಾಯವನ್ನು ನಾನು ಕಂಡೆ. ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗೆ ಅನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆಯ ಕೆಲಸ ಮಾಡಿದ್ದವರನ್ನು ಗುರುತಿಸಿ ಪುರಸ್ಕರಿಸ್ತಾ ಇತ್ತು, ತಪ್ಪು ಮಾಡಿದ್ದವರನ್ನು ಶಿಕ್ಷಿಸ್ತಾ ಇತ್ತು, ಕೋರ್ಟಿನ ಶಿಕ್ಷೆ ಅಲ್ಲ. ಉದಾಹರಣೆಗೆ ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ತಿರ ಹೋಗಬೇಡ ಅಂತ. ಅದು ಒಂದು ಸಮಾಜದ ಶಿಕ್ಷೆ ಆಗಿತ್ತು. ಅದು ತಪ್ಪು ಮಾಡಿದ್ದವನಿಗೆ ಮಾತ್ರ ಅಲ್ಲ, ಆತನ ಮನೆಯ ಇತರ ಸದಸ್ಯರಿಗೂ ಕೂಡ ಆಗ್ತಾ ಇತ್ತು. ಅದರಿಂದ ತಪ್ಪು ಮಾಡುವವರು ಭಾಳ ಕಮ್ಮಿ ಜನ ಇದ್ದರು, ಮಾಡುವವರು ಇದ್ದರೂ ಸಂಖ್ಯೆ ಭಾಳ ಕಮ್ಮಿ ಆಗಿತ್ತು. ಇವತ್ತು ಆ ಸಮಾಜದ ಭಾವನೆಯಲ್ಲಿ ಭಾಳಷ್ಟು ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿದ್ದೇವೆ ನಾವು. ಪ್ರಾಮಾಣಿಕರಿಗೆ ಯಾವುದೇ ಬೆಲೆ ಇಲ್ಲ. ಪ್ರಾಮಾಣಿಕರ ಬಗ್ಗೆ ಮಾತಾಡಿದರೆ ಬಿಡ್ರಿ ಅವನು ಹುಚ್ಚ, ಅವನು ತಿನ್ನಲ್ಲ, ಇನ್ನೊಬ್ಬನಿಗೂ ತಿನ್ನಕ್ಕೆ ಬಿಡಲ್ಲ ಅನ್ನುವ ಮಾತು ಸರ್ವಸಾಧಾರಣವಾದದ್ದು ಇವತ್ತು ಬಂಧುಗಳೇ. ಇದರಿಂದ ಈ ಸಮಾಜದ ಭಾವನೆಯ ಬದಲಾವಣೆಯಿಂದ ಸಮಾಜದಲ್ಲಿ ಒಂದು ಪೈಪೋಟಿ ಶುರುವಾಗಿದೆ. ನಾನು ಶ್ರೀಮಂತನಾಗಬೇಕು, ನಾನು ದೊಡ್ಡ ಹುದ್ದೆಗೆ ಹೋಗಬೇಕು. ಏನೂ ತಪ್ಪಿಲ್ಲ, ಶ್ರೀಮಂತರಾಗಬೇಕು ಎಲ್ಲರೂ. ಅದಕ್ಕೆ ಪ್ರಯತ್ನ ಪಟ್ಟು ಕಾನೂನು ಚೌಕಟ್ಟಲ್ಲಿ ಶ್ರೀಮಂತರಾಗಬೇಕು ಹೊರತು ಇನ್ನೊಬ್ಬನ ಜೇಬಿ ಕೈ ಹಾಕಿ ಅಲ್ಲ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಅಲ್ಲ. ಅಂಥ ಶ್ರೀಮಂತಿಕೆಯಿಂದ ಎಂದೂ ಸಂತಸ ಬರಲ್ಲ. ಬಂಧುಗಳೇ, ಈ ಒಂದು ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕಾದರೆ ಹಿಂದೆ ನಮ್ಮ ಹಿರಿಯರು ತಮ್ಮಲ್ಲಿ ಅಳವಡಿಸಿದಂಥ ಕೆಲವು ಮೌಲ್ಯಗಳನ್ನು ನಾವು ಅಳವಡಿಸಬೇಕಾಗಿದೆ. ಇಲ್ಲದೇ ಇದ್ದರೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಲ್ಲ. ಇವತ್ತಿನ ಪರಿಸ್ಥಿತಿಗೆ ಮೂಲ ಕಾರಣ ಒಂದು ರೋಗ, ಅದರ ಹೆಸರು ದುರಾಸೆ. ಆ ದುರಾಸೆಗೆ ಮದ್ದಿಲ್ಲ. ಎಲ್ಲ ರೋಗಕ್ಕೂ ಮದ್ದಿದೆ. ಕ್ಯಾನ್ಸರಿಗೆ ಮದ್ದಿದೆ, ಟ್ಯೂಬರ್ಕ್ಲೋಸಿಸ್ಗೆ ಮದ್ದಿದೆ, ಕೋವಿಡ್ಗೆ ಮದ್ದಿದೆ, ಆದರೆ ದುರಾಸೆಗೆ ಮದ್ದಿಲ್ಲ. ಆ ದುರಾಸೆ ಇದ್ದವರು ಕಾನೂನಿಗೂ ಹೆದರಲ್ಲ. ಚೈನಾದಲ್ಲಿ ಭ್ರಷ್ಟರಿಗೆ ಗಲ್ಲು ಶಿಕ್ಷೆ, ನಮ್ಮ ದೇಶದಲ್ಲಿ ಬರೀ 7 ವರ್ಷ. ಆ 7 ವರ್ಷ ಕೂಡ ಕೊನೆ ಹಂತದಲ್ಲಿ ಬರಬೇಕಾದ್ರೆ 30ರಿಂದ 40 ವರ್ಷ ಬೇಕು ನಮ್ಮ ಕೋರ್ಟಿನ ಪದ್ಧತಿಯಲ್ಲಿ. ಯಾರೂ ಆ ಶಿಕ್ಷೆಗೆ ಹೆದರಲ್ಲ. ಮತ್ತು ಬೇರೆ ದಾರಿ ಯಾವುದು? ನನ್ನ ಅನಿಸಿಕೆಯಲ್ಲಿ ಬೇರೆ ದಾರಿ ಯಾವುದೂ ಇಲ್ಲ. ಆದರೆ ನಾವು ತೃಪ್ತಿ ಅನ್ನೋ ಒಂದು ಗುಣವನ್ನು ಅಳವಡಿಸಿದರೆ ಈ ದುರಾಸೆಗೆ ಮಟ್ಟ ಹಾಕಬಹುದು. ತೃಪ್ತಿಯನ್ನು ಮದ್ದಿನ ಅಂಗಡಿಯಲ್ಲಿ ಖರೀದಿ ಮಾಡಬೇಕಾಗಿಲ್ಲ, ನಾವಾಗೇ ಅಳವಡಿಸಬಹುದು. ಆದರೆ ಇದಕ್ಕೆ ಒಂದು ದೊಡ್ಡ ಅಡಚಣೆ ಇದೆ. ಹಿಂದೆ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದರೆ ಏಟ್ ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ, ಮಾರಲ್ ಸೈನ್ಸ್ ಅಂತ ಒಂದು ಸಬ್ಜೆಕ್ಟ್ ಇತ್ತು. ಅದು ನನ್ನ ಪೋಷಕರು ಹೇಳಿದ್ದನ್ನು ಒತ್ತಿ ಒತ್ತಿ ಹೇಳ್ತಾ ಇತ್ತು. ಇವತ್ತು ನಾನು ವೈಯಕ್ತಿಕವಾಗಿ ಕಂಡಂತಹ ವಿಚಾರ, ಮಕ್ಕಳ ಮತ್ತು ಪೋಷಕರ ನಡುವೆ ಇರುವಂತಹ ಸಂಪರ್ಕ ಸಂಪೂರ್ಣವಾಗಿ ದೂರ ಹೋಗಿದೆ. ಮಕ್ಕಳಿಗೆ ಒಂದು ಐಫೋನ್ ಕೊಟ್ಟಿರ್ತಾರೆ. ಆ ಐಫೋನ್ನಲ್ಲಿ ಯಾವುದೇ ಒಂದು ಮೌಲ್ಯಗಳು ಇರಲ್ಲ. ಪೋಷಕರು ತಮ್ಮ ಆಫೀಸ್ ಕೆಲಸಗಳನ್ನು ಮನೆಗೆ ತಂದು ಕಂಪ್ಯೂಟರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಇತರರು TV serial ನೋಡ್ತಾ ಇರ್ತಾರೆ. ಮಕ್ಕಳ ಜೊತೆ ಯಾವ ಸಂಪರ್ಕನೂ ಇರಲ್ಲ. ಅವ್ರು ಎಲ್ಲಿಂದ ಕಲಿಯುವುದು ಈ ಮೌಲ್ಯಗಳನ್ನು? ಇದು ಬಹಳ ದೊಡ್ಡ ನ್ಯೂನ್ಯತೆ ಇವತ್ತು ಸಮಾಜದಲ್ಲಿ ಇರುವಂತಹದ್ದು. ಬಂಧುಗಳೇ, ಈ ದುರಾಸೆಗೆ ಮಟ್ಟ ಹಾಕದೇ ಇದ್ದರೆ ಏನಾಗ್ತದೆ ಅನ್ನೋ ವಿಚಾರವನ್ನು ನಿಮ್ಮ ಮುಂದೆ ಇಡ್ತೇನೆ. ಮೊತ್ತ ಮೊದಲಾಗಿ ಈ ದುರಾಸೆಯ ಅಭಿವೃದ್ಧಿ, ಈ ಪದ ನಾನು ಬೇಕಂತಲೇ ಬಳಸ್ತಾ ಇದ್ದೇನೆ. ಅಭಿವೃದ್ಧಿಯ ಬಗ್ಗೆ ಕೆಲವು ಮಾಹಿತಿಯನ್ನು ನಿಮ್ಗೆ ಕೊಡ್ತಾ ಇದ್ದೇನೆ. ನಮ್ಮ ದೇಶದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗಿದೆ, ಆದರೆ ಎಲ್ಲಕ್ಕಿಂತಲೂ ಜಾಸ್ತಿ ಅಭಿವೃದ್ಧಿ ಆದದ್ದು ದುರಾಸೆ ಅನ್ನುವ ರೋಗ. 50ನೇ ದಶಕದಲ್ಲಿ ನೂರಾರು ಹಗರಣಗಳು ನಡೆದವು ಈ ದೇಶದಲ್ಲಿ. ಅದರಲ್ಲಿ ಒಂದು ಹಗರಣದ ಮಾಹಿತಿ ನಿಮ್ಗೆ ಕೊಡ್ತೇನೆ, ಜೀಪ್ ಹಗರಣ ಅಂತ. ಪರದೇಶದಿಂದ ನಮ್ಮ ಯೋಧರಿಗೆ ಜೀಪ್ ವಾಹನವನ್ನು ಖರೀದಿ ಮಾಡುವ ಕಾಂಟ್ರಾಕ್ಟಲ್ಲಿ ಕೆಲವೇ ಕೆಲವು ಅಧಿಕಾರದಲ್ಲಿದ್ದವರು 52 ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರದ ದಶಕದಲ್ಲಿ ಬೋಫರ್ಸ್ ಅನ್ನೋ ಒಂದು ಹಗರಣದಲ್ಲಿ ಪರದೇಶದಿಂದ ನಮ್ಮ ಯೋಧರಿಗೆ ಆಯುಧವನ್ನು ಖರೀದಿ ಮಾಡುವ ಒಂದು ಕಾಂಟ್ರಾಕ್ಟಲ್ಲಿ ಕೆಲವೇ ಕೆಲವು ಅಧಿಕಾರದಲ್ಲಿದ್ದವರು 64 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ಲಕ್ಷದಿಂದ ಕೋಟಿಗೆ ಬಂದ್ವಿ. ತದನಂತರದ ದಶಕದಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣ ನಡೆಯಿತು.
ಅದರಲ್ಲಿ 70,000 ಕೋಟಿ ರೂಪಾಯಿ ಅಧಿಕಾರದಲ್ಲಿದ್ದವರು ಕೊಳ್ಳೆ ಹೊಡೆದರು. ತದನಂತರ ದಶಕದಲ್ಲಿ 2G ಅನ್ನೋ ಒಂದು ಹಗರಣ ನಡೆಯಿತು. ಅದರಲ್ಲಿ ಒಂದು ಹಗರಣದಲ್ಲಿ 1,76,000 ಕೋಟಿ ರೂಪಾಯಿ. ತದನಂತರ ಕೋಲ್ಗೇಟ್ ಅನ್ನೋ ಒಂದು ಹಗರಣದಲ್ಲಿ, ಕಲ್ಲಿದ್ದಲಿನ ಹಗರಣ, ಅದರಲ್ಲಿ 1,86,000 ಕೋಟಿ ರೂಪಾಯಿ ಸೋರ್ಕೊಂಡು ಹೋಯಿತು. ಇದು ಒಂದು ದಶಕದಲ್ಲಿ ಅಥವಾ ಎರಡು ದಶಕದಲ್ಲಿ ನಡೆದಂಥ ಹಗರಣದ ಒಂದೊಂದು ಉದಾಹರಣೆ. ಆ ದಶಕಗಳಲ್ಲಿ ನೂರಾರು ಹಗರಣಗಳು ನಡೀತಾ ಇರ್ತವೆ, ಅದಕ್ಕಿಂತ ಜಾಸ್ತಿನೇ ಇರ್ಬೋದು. ಅದರಲ್ಲಿ ಸೋರ್ಕೊಂಡು ಹೋದಂಥ ಹಣವನ್ನು ಇದಕ್ಕೆ ಸೇರಿಸಿದ್ರೆ ಎಷ್ಟು ಹಣ ಅಭಿವೃದ್ಧಿಗೆ ಹೋಗಬಹುದು? 1985ರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಮೈಸೂರಲ್ಲಿ ಬಹಿರಂಗವಾಗಿ ಹೇಳಿದಂಥ ಮಾತು, ಅಂದು 85ರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ 1 ರೂಪಾಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು 15 ಪೈಸೆ ಮಾತ್ರ. 85ರಲ್ಲಿ, 2025ರಲ್ಲಿದ್ದೇವೆ. ಇವತ್ತು ಒಂದೊಂದು ಹಗರಣದಲ್ಲಿ 100 ರೂಪಾಯಲ್ಲಿ 15 ಪೈಸೆ ಹೋಗಬಹುದೇ? ಬಂಧುಗಳೇ, ಯಾವ ಮಟ್ಟಕ್ಕೆ ಹೋಗಿದ್ದೇವೆ ಈ ದುರಾಸೆಯಿಂದ ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈ ತೃಪ್ತಿ ಅನ್ನುವ ಗುಣ ಅಂದರೆ ಒಂದು ಹಂತಕ್ಕೆ ಮಕ್ಕಳಿಗೆ ಡಿಗ್ರಿ ಸಿಕ್ತು, ಕೆಲಸ ಸಿಕ್ತು, ಇನ್ನೇನು ಬೇಡ ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನೋ ಒಂದು ಗುಣ ಇರಬೇಕು. ಜಾಸ್ತಿ ಓದಬೇಕು, ದೊಡ್ಡ ಹುದ್ದೆಗೆ ಹೋಗ್ಬೇಕು, ಶ್ರೀಮಂತನಾಗಬೇಕು, ಏನೂ ತಪ್ಪಿಲ್ಲ. ಕೋಟ್ಯಾಂತರ ರೂಪಾಯಿ ಮಾಡಿ ಕಾನೂನು ಚೌಕಟ್ಟಲ್ಲಿ ತೆರಿಗೆ ಕಟ್ಟಿ, ಇಚ್ಛೆ ಇದ್ರೆ ಇವತ್ತು ನೆರಳು ಚಾರಿಟೇಬಲ್ ಟ್ರಸ್ಟ್ನವ್ರು ಮಾಡುವಂಥ ಕೆಲಸಕ್ಕೆ ಸಹಾಯ ಮಾಡಿ. ಆದರೆ ದಾರಿ ತಪ್ಪಿ ಕಾನೂನಿಗೆ ವಿರುದ್ಧವಾಗಿ ಶ್ರೀಮಂತಿಕೆಯನ್ನು ಪಡೆಯಕ್ಕೆ ಹೋಗಬೇಡಿ. ಅದರಿಂದ ಎಂದೂ ತೃಪ್ತಿ ಬರಲ್ಲ. ಇನ್ನೂ ಬೇಕು ಮತ್ತೂ ಬೇಕು ಅನ್ನೋ ಒಂದು ಆಸೆ. ಅಷ್ಟೊಂದು ಹಣ ಮನೆಯಲ್ಲಿದ್ದರೆ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವ್ರು ಯಾವಾಗ ಬರ್ಬೋದು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವ್ರು ಯಾವಾಗ ಬರ್ಬೋದು, ದರೋಡೆಕೋರರು ಯಾವಾಗ ಬರ್ಬೋದು, ಅಷ್ಟೊಂದು ನಗದು ಹಣ ಮನೆಯಲ್ಲಿಟ್ಟಿದ್ರೆ ಮುಂದೆ ಮಕ್ಕಳು ಏನಾಗಬಹುದು ಅನ್ನೋ ಯೋಚನೆ ಇದ್ದೇ ಇರ್ತದೆ, ನಿದ್ದೆ ಬರಲ್ಲ. ಇತ್ತೀಚೆಗೆ ಒಂದು 5-6 ತಿಂಗಳ ಹಿಂದ್ಗಡೆ ಟಿವಿಯಲ್ಲಿ ಒಂದು ಐಟಮ್ನ ಕಂಡೆ ನಾನು. ಒಬ್ಬ ಸಂಸದನ ಮನೆ ದಾಳಿ ಮಾಡ್ತಾರೆ. 252 ಕೋಟಿ ರೂಪಾಯಿ ನಗದು ಹಣ ಕಂತೆ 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 ಕಟ್ಟಿಬಿಟ್ಟು ಕಬಾಟಲ್ಲಿ ಇಟ್ಟಿದ್ದನ್ನು ತೋರಿಸ್ತಾರೆ. ಆ ಹಣವನ್ನು ಜಪ್ತಿ ಮಾಡ್ತಾರೆ. ಆ ಹಣ ವಾಪಸ್ ಎಂದೂ ಹೋಗೋಕ್ಕೆ ಸಾಧ್ಯವಿಲ್ಲ ಆತನಿಗೆ. ಆತನ ಖುಲಾಸೆ ಆದರೂ ಕೂಡ ಆ ಹಣ ವಾಪಸ್ ಹೋಗಲ್ಲ. ಆತ ಈ ಹಣ ನಂದಲ್ಲ ಅಂತ ಸಾಬೀತು ಮಾಡಿದರೆ ಎಲ್ಲಾದರೂ ಅವನ ಖುಲಾಸೆ ಆಗ್ಬೋದು, ಆದರೆ ಆ ಹಣ ಮಾತ್ರ ವಾಪಸ್ ಹೋಗಲ್ಲ, ಯಾಕಂದ್ರೆ ಅವಂದಲ್ಲ. ಈ ಹಣವನ್ನು ಬ್ಯಾಂಕಲ್ಲಿ ಇಡಕ್ಕೆ ಸಾಧ್ಯವಿಲ್ಲ. ಏನೋ ಆಸ್ತಿ ಖರೀದಿ ಮಾಡಿದರೆ ಅದರ ಮಾಹಿತಿ ಹೋಗಿಯೇ ಹೋಗ್ತದೆ ಇನ್ಕಮ್ ಟ್ಯಾಕ್ಸ್ನವರಿಗೆ, ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವರಿಗೆ.
ಹೌದು, ಅದನ್ನು ತಪ್ಪಿಸುವವರು ಇರ್ಬೋದು, ಅಧಿಕಾರದ ದುರುಪಯೋಗ ಮಾಡಿಕೊಂಡು. ಆದರೆ ಅಂಥವರ ಸಂಖ್ಯೆ ಕಮ್ಮಿ. ಬಂಧುಗಳೇ, ವೈಯಕ್ತಿಕವಾಗಿ ನಾನು ಕಂಡಂಥ ವಿಚಾರ, ಇಂಥ ಸಂಪತ್ತಿನಿಂದ ನಿದ್ದೆ ಬರಲ್ಲ, ಟೆನ್ಷನ್ನಲ್ಲೇ ಇರಬೇಕಾಗ್ತದೆ. ನೀವು ತೃಪ್ತಿ ಅನ್ನೋ ಗುಣ ಇದ್ದರೆ ಎಷ್ಟು ಮಾಡಿದರೂ ಕೂಡ ಹೆದರಿಕೆ ಇರಲ್ಲ, ಸರಿದಾರಿಯಲ್ಲಿ ಮಾಡಿದ್ದೇನೆ ಅನ್ನೋ ಹೆಮ್ಮೆ ಇರ್ತದೆ. ನಿಮ್ಮ ಮಕ್ಕಳಲ್ಲಿ, ನಿಮ್ಮಲ್ಲಿ ಮೊದಲು, ತದನಂತರ ನಿಮ್ಮ ಮಕ್ಕಳಲ್ಲಿ ಈ ಒಂದು ಮೌಲ್ಯವನ್ನು ಅಳವಡಿಸಿ ತೃಪ್ತಿ ಅನ್ನುವ ಗುಣ, ದುರಾಸೆ ಕಡೆ ಹೋಗದಂಗೆ ನೋಡಿಕೊಳ್ಳಿ. ನಮ್ಮ ಧರ್ಮ ಗ್ರಂಥಗಳಲ್ಲಿ ಎಲ್ಲ ಇದರ ಬಗ್ಗೆ ಮಾಹಿತಿ ಇದೆ. ಇಲ್ಲದೇ ಇದ್ರೆ ಹಿರಿಯರಿಂದ ಪಡ್ಕೊಳ್ಳಿ ಈ ಮಾಹಿತಿಯನ್ನು. ಇದೇ ರೀತಿ ದುರಾಸೆ ಮುಂದುವರೆದ್ರೆ ಈ ದೇಶದಲ್ಲಿ ಕ್ರಾಂತಿ ಆಗಬಹುದು. ಯುರೋಪ್ ಚರಿತ್ರೆ ಓದಿ ನೋಡಿ, ಯುರೋಪ್ ಒಂದು ಖಂಡವಾಗಿತ್ತು, ಇವತ್ತು ಎಷ್ಟು ಬೇರೆ ಬೇರೆ ದೇಶಗಳಾಗಿವೆ. ಯಾಕೆ? ಇದೇ ದುರಾಸೆಯಿಂದ. ಇವತ್ತು ಇನ್ನೊಂದು ದುರಾಸೆಗೆ ನಾನು ನಿಮ್ಗೆ ಹೇಳುವ ಉದಾಹರಣೆ ಕೊಡ್ತಾ ಇದ್ದೇನೆ. ಇವತ್ತು ರಷ್ಯಾ ಮತ್ತು ಯುಕ್ರೇನ್ ನಡುವೆ ಯುದ್ಧ ನಡೀತಾ ಇದೆ. ಯಾರಿಗಾಗಿ? ಯಾಕಾಗಿ? ಯಾವ ಒಂದು ದೇಶಕ್ಕೆ ಇನ್ನೂ ಹೆಚ್ಚಿನ ಜಾಗ ಬೇಕಂತೆ. ಆ ದೇಶದ ಜನರಿಗೆ ಅದರಿಂದ ಲಾಭ ಇದೆಯೇ? ಎಷ್ಟು ಸಾವಿರ ಸಾವಿರ ಮಕ್ಕಳು ಅನಾಥರಾಗಿದ್ದಾರೆ ಯಾವ ಒಬ್ಬ ವ್ಯಕ್ತಿಯ ದುರಾಸೆಯಿಂದ. ಗಾಜಾ ಮತ್ತು ಇಸ್ರೇಲ್ ನಡುವೆ ಏನಾಗ್ತಾ ಇದೆ? ಈ ದುರಾಸೆ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತಾ ಇದ್ರೆ ನಮ್ಮ ದೇಶದಲ್ಲಿ ಬೇರೆ ದಾರಿ ಇಲ್ಲ, ಕ್ರಾಂತಿ ಒಂದೇ ಆಗ್ಬೋದು. ಕ್ರಾಂತಿ ಆದರೆ ದೇಶದ ಭವಿಷ್ಯ ಮುಗಿಯಿತು. ಕ್ರಾಂತಿಯಲ್ಲಿ ಗೆದ್ದವರು ಯಾರೂ ಇಲ್ಲ. ಕ್ರಾಂತಿ ಆದರೆ ಈ ದೇಶ 25 ಬೇರೆ ದೇಶ ಆಗ್ಬೋದು, ಭಾಷೆಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ. ಇವತ್ತು ನಾವು ತಮಿಳುನಾಡು ವಿರುದ್ಧ ಸುಪ್ರೀಂ ಕೋರ್ಟಲ್ಲಿ ಕಾವೇರಿ ನೀರಿನ ಬಗ್ಗೆ ವಾದ ಮಾಡ್ತಾ ಇದ್ದೇವೆ. ಕ್ರಾಂತಿಯಾಗಿ ಅದು ಬೇರೆ ದೇಶ ಆಗಿ ನಮ್ಮ ಕರ್ನಾಟಕ ಬೇರೆ ದೇಶ ಆದರೆ ಅದರ ಬಗ್ಗೆ ನಾವು ವಾದ ಮಾಡುವುದಲ್ಲ, ಯುದ್ಧ ಮಾಡಬೇಕಾಗ್ತದೆ ರಣರಂಗದಲ್ಲಿ. ಸ್ವಲ್ಪ ಯೋಚನೆ ಮಾಡಿ ಮುಂದೆ ನಿಮ್ಮ ಮಕ್ಕಳ ಮೊಮ್ಮಕ್ಕಳ ಭವಿಷ್ಯ ಏನಾಗಬಹುದು ಅಂತ. ಈ ಒಂದು ವಿಚಾರವನ್ನ ಮಕ್ಕಳ ಮನಸ್ಸಿಗೆ ಹಾಕಿ ಅವರಲ್ಲಿ ಬದಲಾವಣೆ ತರುವ ಪ್ರಯತ್ನ ಮಾಡಬೇಕನ್ನೋ ಹಿನ್ನೆಲೆಯಲ್ಲಿ ನಾನು 1861 ಶಾಲಾ ಕಾಲೇಜಿಗೆ ನಿನ್ನೆವರೆಗೆ ಹೋಗಿದ್ದೇನೆ. ಮಕ್ಕಳಿಗೆ ಈ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೇನೆ. ನಿಮ್ಮಲ್ಲಿ ತೃಪ್ತಿ ಅನ್ನುವ ಗುಣ ಇಲ್ಲದೆ ಇದ್ರೆ ಅದರ ಪರಿಣಾಮ ಏನಾಗಬಹುದು, ನಿಮ್ಮ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯ ಏನಾಗಬಹುದು ಅಂತ.
ದಯವಿಟ್ಟು ಈ ಒಂದು ಗುಣವನ್ನು ಅಳವಡಿಸಿ. ಈ ಮಾತು ತಿಳ್ಕೊಳ್ಬೇಡಿ, ನಾನೊಬ್ಬನಿಂದ ಬದಲಾವಣೆ ಬಂದರೆ ದೇಶದ ಬದಲಾವಣೆ ಆಗ್ತದೋ ಇಲ್ವೋ ಅನ್ನೋದನ್ನು ಇಲ್ಲ. ಎಲ್ಲ ಕೊಡುಗ ಅದು ಮೊದಲನೇ ಒಬ್ಬ ವ್ಯಕ್ತಿಯಿಂದ ಶುರು ಆಗುವುದು. ಪ್ರಯತ್ನ ಮಾಡಿ, ಇನ್ನೊಬ್ಬನ ಬಗ್ಗೆ ಯೋಚನೆ ಮಾಡಬೇಡಿ, ನಿಮ್ಮ ಬಗ್ಗೆ, ನಿಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡಿ ಏನಾಗಬಹುದು ಅಂತ. ಈ ತೃಪ್ತಿ ಅನ್ನುವ ಗುಣ ಇದ್ರೆ ನಿಮ್ಮಲ್ಲಿ ಸಂತಸ ಬರ್ತದೆ. ನಿಮ್ಮಲ್ಲಿ ಸಂತಸ ಇದ್ದರೆ ಖಂಡಿತವಾಗಿಯೂ ದೇಶದಲ್ಲಿ ಕೂಡ ಸಂತಸ ಇರ್ತದೆ. ಇನ್ನೊಂದು ವಿಚಾರ, ಇದರ ಜೊತೆ ತೃಪ್ತಿ ಜೊತೆ ಇನ್ನೊಂದು ಮೌಲ್ಯದ ಅಗತ್ಯ ಇದೆ, ಅದು ಮಾನವೀಯತೆ. ಅದರ ಉದಾಹರಣೆ ಇವತ್ತು ನಾವು ನೋಡಿದ್ದೇವೆ. ನೆರಳು ಚಾರಿಟಬಲ್ ಟ್ರಸ್ಟ್ನವರ ಈ ಒಂದು ಕಾರ್ಯಕ್ರಮ Neravina Neralu ನಿರಂತರ ಅಂತ 25 ಕಷ್ಟದಲ್ಲಿರುವಂಥ ವ್ಯಕ್ತಿಗಳಿಗೆ ಆರ್ಥಿಕ ಸಹಾಯ ಮಾಡಿದ್ದಾರೆ. ಯಾವುದೇ ವೈಯಕ್ತಿಕ ಲಾಭಕ್ಕಲ್ಲ, ಇದು ನನ್ನ ಅನಿಸಿಕೆಯಲ್ಲಿ ಮಾನವೀಯತೆಯ ಪ್ರತೀಕ. ಇಂಥ ಒಂದು ಗುಣ ನಮ್ಮಲ್ಲಿದ್ದರೆ ಅದು ದೇಶದಲ್ಲಿ ಶಾಂತಿ ಸೌಹಾರ್ದ ತರಕ್ಕೆ ಮುಂದಾಗ್ತದೆ. ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟಲ್ಲ. ಮಾನವ ಅನ್ನುವ ಗುಂಪೇ ಸೈನ್ಸಲ್ಲಿಲ್ಲ. ಸೈನ್ಸಲ್ಲಿ ನಾವು ಹುಟ್ಟುವುದು ಹೋಮೋಸೆಪಿಯನ್ಸ್ ಅನ್ನೋ ಒಂದು ಗುಂಪಿಗೆ. ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನುವುದು ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಮೌಲ್ಯ, ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕನ್ನೋ ಹಿನ್ನೆಲೆಯಲ್ಲಿ. ಮಾನವೀಯತೆ ಇದ್ರೆ ನಾವು ಮಾನವರಾಗ್ತೇವೆ, ಇಲ್ಲದೆ ಇದ್ರೆ ಇಲ್ಲ. ನಮ್ಮ ಗುರುಗಳು ಕವಿಗಳು ಬರೆದಿದ್ದಾರಲ್ಲ, ಏನೇ ಆಗು ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತಾರೆ. ಎಂಥ ಮಾತು! ಅದಕ್ಕೆ ಪೂರಕವಾಗಿ ನಾನು ಶಾಲಾ ಕಾಲೇಜಿಗೆ ಹೋದಾಗ ಮಕ್ಕಳಿಗೆ ಈ ಒಂದು ಸಂದೇಶವನ್ನು ಕೊಡ್ತಾ ಇರ್ತೇನೆ. ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದೂ ಇಲ್ಲ ಬಂಧುಗಳೇ. ಮಾನವರಾಗಿ ಮಾನವೀಯತೆಯನ್ನು ತೋರಿಸಿ ಸಮಾಜಕ್ಕೆ, ಆವಾಗ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ. ಬಂಧುಗಳೇ, ನಾನು ಇದನ್ನ ಈ ಎರಡು ಮೌಲ್ಯಗಳನ್ನು ಅಳವಡಿಸಿದ್ದೇನೆ. ಕರ್ನಾಟಕ ಲೋಕಾಯುಕ್ತದಲ್ಲಿ ಬಹಳಷ್ಟು ಅನ್ಯಾಯವನ್ನು ನಾನು ಕಂಡಿದ್ದೆ. 3 ಮುಖ್ಯಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ, ಕಾಂಗ್ರೆಸ್, JDS, BJP. 8 ಜನ ಮಂತ್ರಿಗಳ ವಿರುದ್ಧ, 16 ಜನ MLA, MLCಗಳ ವಿರುದ್ಧ, 150ಕ್ಕೂ ಜಾಸ್ತಿ ಅಧಿಕಾರಿಗಳ ವಿರುದ್ಧ ಒಂದು ವರದಿಯಲ್ಲಿ, ಗಣಿ ವರದಿಯಲ್ಲಿ. ಆ ಗಣಿ ವಿಚಾರ ಆದಂಥ ಗಣಿಯ ಇದರಲ್ಲಿ ಆದಂಥ ಅನ್ಯಾಯದ ಬಗ್ಗೆ ಒಂದು ಮಾಹಿತಿ ಕೊಡ್ತೇನೆ. 2000ದಿಂದ 2010ರವರೆಗೆ ನಾನು ವಿಚಾರಣೆ ಮಾಡಿದೆ ಕರ್ನಾಟಕದ ಗಣಿಗಾರಿಕೆಯಲ್ಲಿ ಆಗುವಂಥ ಅನ್ಯಾಯದ ಬಗ್ಗೆ. ಅಂದು 1 ಮೆಟ್ರಿಕ್ ಟನ್ ಕಬ್ಬಿಣದ ಅದರನ್ನು ಮೈನಿಂಗ್ ಮಾಡಿದರೆ ಸರ್ಕಾರಕ್ಕೆ ಬರುವಂಥ ರಾಜಧನ 27 ರೂಪಾಯಿ.
ಆ 1 ಮೆಟ್ರಿಕ್ ಟನ್ನನ್ನು ಅಂದು 2000ದಿಂದ 2010ರವರೆಗೆ ಪರದೇಶಕ್ಕೆ 7,500ಕ್ಕೆ ರಫ್ತು ಮಾಡ್ತಾ ಇದ್ರು. ಸರ್ಕಾರಕ್ಕೆ 27 ರೂಪಾಯಿ 1 ಮೆಟ್ರಿಕ್ ಟನ್ ಫಾರಿನ್ಗೆ ಎಕ್ಸ್ಪೋರ್ಟ್ ಮಾಡಿದರೆ 7,500 ರೂಪಾಯಿ. ಯಾರಿಗೂ ಗೊತ್ತಿರಲಿಲ್ಲ ಏನಿದು? ಎಷ್ಟು ವರ್ಷದಿಂದ ಇದೇ ರೀತಿ ನಡೀತಾ ಇತ್ತು, ಎಷ್ಟೊಂದು ಹಣ ಸೋರ್ಕೊಂಡು ಹೋಯ್ತು. ನನ್ನಲ್ಲಿ ಏನಾದರೂ ನ್ಯೂನತೆ ಇರ್ತಾ ಇದ್ರೆ ಇಷ್ಟೊತ್ತಿಗೆ ನಾನು ನಿವೃತ್ತನಾಗಿ ಸುಮಾರು 12-13 ವರ್ಷ ಆಯಿತು, ನನ್ನ ಬಟ್ಟೆ ಬಿಚ್ಚಿ ಊರಲ್ಲಿ ಎಳಿತಾ ಇದ್ರು. ಬಂಧುಗಳೇ, ವೈಯಕ್ತಿಕವಾಗಿರುವಂಥ ವಿಚಾರವನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಇದ್ದದ್ರಲ್ಲೇ ತೃಪ್ತಿ ಪಡ್ಕೊಂಡ್ರೆ ಅದರಿಂದ ಬರುವಂಥ ಸಂತಸ ಇನ್ನು ಎಷ್ಟು ಕೋಟಿ ಕೋಟಿ ಮಾಡಿದರೂ ನಿಮಗೆ ಬರಕ್ಕಿಲ್ಲ. ನನ್ನ 5 ವರ್ಷದ ಲೋಕಾಯುಕ್ತದ ಅನುಭವವನ್ನು ಒಂದು 3-4 ಉದಾಹರಣೆ ಮೂಲಕ ನಿಮಗೆ ಹೇಳಿಬಿಟ್ಟು ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ನನಗೆ ಇನ್ನು ಮಂಗಳೂರಿಗೆ ಹೋಗಬೇಕು, ನಾಳೆ ಬೆಳಿಗ್ಗೆ 7 ಗಂಟೆ ಫ್ಲೈಟಲ್ಲಿ ಮಂಗಳೂರಿಗೆ ಹೋಗಬೇಕು. 2008ರಲ್ಲಿ ಬಾಗಲಕೋಟೆಯಿಂದ ಗಂಡ ಹೆಂಡತಿ ಒಂದು 6 ತಿಂಗಳ ಮಗುವನ್ನು ಕರ್ಕೊಂಡು ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದರೆ, ಸ್ವಾಮಿ ಮಗು ನೋಡೋಕ್ಕೆ ಚೆನ್ನಾಗೇ ಇದೆ, ಈ ಮಗುವಿಗೆ ಗುದದ್ವಾರ ಇಲ್ಲ, ನೋ ರೆಕ್ಟಮ್, ತಿನ್ನುವುದು ಬಾಯಲ್ಲೇ, ಹೊರಗೆ ತರುವುದು ಬಾಯಲ್ಲೇ. ಬಾಗಲಕೋಟೆಯ ಡಾಕ್ಟರ್ ಹೇಳ್ತಾರೆ, ಇದಕ್ಕೆ ಪರಿಹಾರ ಇದೆ, ಒಂದು ಸುಸಜ್ಜಿತ ಆಸ್ಪತ್ರೆ ಕರ್ಕೊಂಡೋಗಿ ಅಲ್ಲಿ ಮಕ್ಕಳ ತಜ್ಞ ಆಪರೇಷನ್ ಮೂಲಕ ಸರಿಪಡಿಸಿಕೊಡ್ತಾನಂತ ಅವ್ರಿಗೆ ಆಶ್ವಾಸನೆ ಕೊಡ್ತಾರೆ. ಅದನ್ನು ನಂಬಿಟ್ಟು ಮಗುವನ್ನು ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮಕ್ಕಳ ತಜ್ಞ ಮಗುವನ್ನು ಪರೀಕ್ಷೆ ಮಾಡ್ತಾನೆ, ಎಲ್ಲ ಸರಿ ಮಾಡಿ ಕೊಡ್ತೇನೆ, ಆದರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಖರ್ಚು ಖರ್ಚಲ್ಲ, ಖರ್ಚು ಲಂಚ. ಗಂಡ ಹೆಂಡತಿ ಗೊತ್ತಿತ್ತು ಇವತ್ತಿನ ಪರಿಸ್ಥಿತಿ, ಸ್ವಲ್ಪ ಸಾಲ ಗೀಲ ಮಾಡಿ ಸ್ವಲ್ಪ ಹಣ ತಗೊಂಡೋಗಿದ್ರು, ಅದನ್ನು ವೈದ್ಯನ ಮೇಜಿನ ಮೇಲೆ ಇಡ್ತಾರೆ. ವೈದ್ಯ ಅದಕ್ಕೆ ಲೆಕ್ಕ ಹಾಕ್ತಾನೆ. ಲೆಕ್ಕ ಹಾಕ್ಬಿಟ್ಟು ಈ ಮೊತ್ತಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ, ಮಲ ಅದರಿಂದ ಹೊರಗೆ ಹೋಗ್ತದೆ, ಆ ಮಲ ಶೇಖರಣೆ ಮಾಡೋಕ್ಕೆ ಮಗು ಒಂದು ಬ್ಯಾಗ್ ಹಾಕೊಂಡಿರ್ಬೇಕು. ಎಂಥ ವೈದ್ಯ! ದೇವರನ್ನ ಬೇಡ್ಕೊಂಡಿರ್ಬೇಕು, ನನಗೆ ವಿದ್ಯೆ ಕೊಡಿ, ನನಗೆ ನನ್ನ ವೈದ್ಯನಾಗಿ ಮಾಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೊಂದು ಸರ್ಕಾರಿ ಕೆಲಸ ಕೊಡಿಸಿ ಅಂತ ದೇವರು ಎಲ್ಲ ವರ ಕೊಟ್ಟರು. ಅಲ್ಲೊಂದು 6 ತಿಂಗಳ ಮಗು ಬರ್ತದೆ, ಆ ಮಗುವಿಗೆ ಭವಿಷ್ಯ ಕೊಡುವಂತಹ ಶಕ್ತಿ ಆತನಲ್ಲಿದೆ. ಆದರೆ ದುರಾಸೆ ಅವನನ್ನು ಬಿಟ್ಟಿಲ್ಲ. ಈ ಹಿನ್ನೆಲೆಯಲ್ಲಿ ಅವನನ್ನು ನಂಬದೆ ಆ ಮಗುವನ್ನು ಹಣವನ್ನು ಹಾಕೊಂಡು ವಾಪಸ್ ಪಡ್ಕೊಂಡು ಕರ್ನಾಟಕ ಲೋಕಾಯುಕ್ತಕ್ಕೆ ಬರ್ತಾರೆ. ನಮ್ಮ ಅಧಿಕಾರಿಗಳು ಆ ಮಗುವನ್ನು ಹಳೆ ಬೆಂಗಳೂರು ಏರ್ಪೋರ್ಟ್ ರೋಡಲ್ಲಿ, ಹಳೆ ಏರ್ಪೋರ್ಟ್ ರೋಡಲ್ಲಿರುವಂಥ ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನನ್ನ ಚಿಕಿತ್ಸೆ ಕೂಡ ನಡೀತಾ ಇತ್ತು, ನನಗೆ ಅವರ ಪರಿಚಯ ಇತ್ತು. ಅವರನ್ನು ನಾವು ಬೇಡಿಕೊಂಡ್ವಿ, ಈ ಮಗುವಿಗೊಂದು ಭವಿಷ್ಯ ಕೊಡಿ ಅಂತ. ಅವರು ಆಪರೇಷನ್ ಮಾಡಿದರು. ಆ ಆಪರೇಷನ್ ನಂತರ ಪ್ರತಿ ವರ್ಷ ಆಕೆಯ ಹುಟ್ಟುಹಬ್ಬಕ್ಕೆ ನನಗೆ ಫೇಸ್ ಟೈಮ್ ಮಾಡ್ತಾಯಿದ್ರು, ಮಗುವಿಗೆ ಆಶೀರ್ವಾದ ಮಾಡಿ ಅಂತ. ಎಷ್ಟೊಂದು ಖುಷಿ ಆಗ್ತಾ ಇತ್ತು.
ಮೊನ್ನೆ ಅಕ್ಟೋಬರ್ ತಿಂಗಳಲ್ಲಿ ಆ ಮಗುವನ್ನು ಕರ್ಕೊಂಡು ಮನೆಗೆ ಬಂದಿದ್ರು. 16 ವರ್ಷದ ಹೆಣ್ಮಗಳು. ಎಂಥ ವ್ಯಕ್ತಿಗಳಿದ್ದಾರೆ. ಈ ಮಗುವಿಗೆ ಆ ಆಪರೇಷನ್ ಆಗದೇ ಇದ್ರೆ, ಇವತ್ತು ಕೂಡ ಅದೇ ರೀತಿಯಲ್ಲಿ ಇರ್ತಾ ಇದ್ರೆ ಏನಾಗ್ತಾ ಇತ್ತು ಸ್ವಲ್ಪ ಯೋಚನೆ ಮಾಡಿ. ಅದೇ ರೀತಿ ಇನ್ನೊಂದು ಘಟನೆ ನಡೀತದೆ. ಹೈದರಾಬಾದಿಂದ ಒಬ್ಬರು ಹಿರಿಯ ಏರ್ಫೋರ್ಸ್ ಆಫೀಸರ್ ಫೋನ್ ಮಾಡ್ತಾರೆ, ಸ್ವಾಮಿ, 3 ದಿವಸದ ಹಿಂದೆ ನನ್ನ ಅಣ್ಣನ 18 ವರ್ಷದ ಹೆಣ್ಮಗಳು ಬೆಂಗಳೂರಲ್ಲಿ ಅಪಘಾತಕ್ಕೆ ಸಿಲುಕಿ ಸಾವನ್ನಪ್ಪಿದ್ದಾಳೆ. ಆಕೆಯ ಶವ ಬೆಂಗಳೂರಿನ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿದೆ. ನಾವೊಂದು ಆಂಬ್ಯುಲೆನ್ಸ್ ಇಟ್ಟಿದ್ದೇವೆ ಶವವನ್ನು ಹೈದರಾಬಾದಿಗೆ ತರಕ್ಕೆ, ಯಾಕಂದರೆ ನಮ್ಮೆಲ್ಲರಿಗೂ ಬರೋಕ್ಕೆ ಸಾಧ್ಯ ಇಲ್ಲ ಬೆಂಗಳೂರಿಗೆ, ನಮ್ಮ ವಯಸ್ಸಾಗಿದೆ, ಒಂದು ಚಿಕ್ಕ ಸದಸ್ಯನನ್ನು ಕಳ್ಕೊಂಡಿದ್ದೇವೆ, ಆಕೆಯ ಅಂತ್ಯಕ್ರಿಯೆ ನಡೆದಿಲ್ಲ, ಮುಖ ನೋಡಿಲ್ಲ, ದಯವಿಟ್ಟು ಸಹಾಯ ಮಾಡಿ ಆ ಶವವನ್ನು ಹೈದರಾಬಾದಿಗೆ ಕಳ್ಸೋಕ್ಕೆ ಅಂತ. ಅದನ್ನು ನಂಬಿ ನಾನು ಆಸ್ಪತ್ರೆಗೆ ಹೋದೆ. ಅಲ್ಲಿ ಸೂಪರಿಂಟೆಂಡನ್ನು ಭೇಟಿ ಮಾಡಿದೆ. ಸೂಪರಿಂಟೆಂಡೆಂಟ್ ಹೇಳ್ತಾರೆ, ಅದು ಆಗಕ್ಕೆ ಸಾಧ್ಯವಿಲ್ಲ, ಈ ಆಸ್ಪತ್ರೆಯಲ್ಲಿ ದಿನಕ್ಕೆ 5-6 ಅಂಥ ಶವಗಳು ಬರ್ತವೆ, ಅದರ ಶವ ಪರೀಕ್ಷೆ ಅಗತ್ಯವಿದೆ, ಅದಕ್ಕಾಗಿ ಇಬ್ಬರು ನುರಿತ ಡಾಕ್ಟರ್ಗಳನ್ನು ಅಲ್ಲಿ ಕಳಿಸಿದ್ದೇನೆ, ಅವ್ರನ್ನ ಕರೆಸಿ ಕೇಳೋಣ ಯಾಕೆ ಆಗಿಲ್ಲ ಅಂತ ಪಿಯೋನ್ ಕಳಿಸ್ತಾರೆ. ಅದರಲ್ಲಿ ಒಬ್ಬರು ವೈದ್ಯರು ಬರ್ತಾರೆ, ನೇರವಾಗಿ ಸೂಪರಿಂಟೆಂಡೆಂಟ್ಗೆ ಹೇಳ್ತಾರೆ, ಏನು ಸರ್ ಅವಸರ, ಶವ ಕೊಳ್ತೋಗ್ತಾ ಇಲ್ಲ, ಫ್ರೀಸರಲ್ಲಿದೆ, ಜೀವಂತಿರುವಂಥ ರೋಗಿಗಳ ಪರೀಕ್ಷೆ ಮೊದಲು ಮಾಡಬೇಕೆ, ಸತ್ತ ಶವದ ಪರೀಕ್ಷೆ ಮೊದಲು ಮಾಡಬೇಕೆ ಅಂತ. ಆವಾಗ ಸೂಪರಿಂಟೆಂಡೆಂಟ್ ಹೇಳ್ತಾರೆ, ಜೀವಂತಿರುವಂಥ ರೋಗಿಗಳ ಪರೀಕ್ಷೆ ಮಾಡೋಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟರು? ನಿಮ್ಮನ್ನು ನಾನು ಕಳಿಸಿದ್ದು ಶವಾಗಾರಕ್ಕೆ, ಅಷ್ಟೊಂದು ದಿನಕ್ಕೆ ಅಂಥ ಶವಗಳು ಬರ್ತವೆ, ಇವತ್ತು ಎಷ್ಟಿದೆ ಅಂತ ನಂಗೆ ಗೊತ್ತಿಲ್ಲ ಅಂತ ಹೇಳಿದರು. ಆವಾಗ ವೈದ್ಯರು ಹೇಳ್ತಾರೆ, ಒಬ್ಬ ಮೇನ್ ಬಿಲ್ಡಿಂಗಿಂದ ಒಬ್ಬ ವ್ಯಕ್ತಿ ಬರ್ತಾರೆ, ಅವ್ರು ಹೇಳ್ತಾರೆ ಅವರ ಸಂಬಂಧಿಗೆ ಬೇಕಾದಂಥ ಚಿಕಿತ್ಸೆ ಸಿಗ್ತಾ ಇಲ್ಲ, ಅದಕ್ಕೆ ನೀವು ಬಂದು ಸ್ವಲ್ಪ ಚಿಕಿತ್ಸೆ ಕೊಡಿ ಅಂತ ಬೇಡಿಕೊಂಡ್ರು. ನಾನು ಮಾನವೀಯತೆಯಿಂದ ಮೇನ್ ಬಿಲ್ಡಿಂಗಿಗೆ ಹೋಗಿ ಚಿಕಿತ್ಸೆ ಕೊಟ್ಟೆ 3 ದಿವಸ. ನಾನು ಹೇಳಿದೆ, ಡಾಕ್ಟ್ರೆ, ನಿಮಗೆ ಆ ವೈದ್ಯ ರೋಗಿ ಅಥವಾ ಆತನ ಸಂಬಂಧಿಗೆ ಪರಿಚಯ ಮೊದಲಿತ್ತೆ ಅಂತ. ಏ ಇಲ್ರಿ, ಮೊದಲನೇ ಸಲ. ನಂಗೆ ಅರ್ಥ ಆಯಿತು. ಅಲ್ಲಿ ಮೇನ್ ಬಿಲ್ಡಿಂಗಲ್ಲಿ 35-40 ಬೇರೆ ಬೇರೆ ಡಾಕ್ಟರ್ಗಳಿದ್ದಾರೆ, ಒಬ್ಬನಲ್ಲಿ ಸಮಾಧಾನ ಆಗದಿದ್ರೆ ಅಲ್ಲೇ ಇನ್ನೊಬ್ಬನನ್ನು ಕೇಳ್ಬೋದಿತ್ತು. ಅದು ಬಿಟ್ಟು ಪರಿಚಯ ಇಲ್ಲದ ವೈದ್ಯನನ್ನು ನೋಡಿಕೊಂಡು ಶವಾಗಾರಕ್ಕೆ ಹೋದ್ರಂತೆ. ವಾಸ್ತವಿಕವಾಗಿ ಶ್ರೀಮಂತರ ಮಕ್ಕಳು ಇನ್ಯಾರಾದಿದ್ರೆ ಶವ ಆಗಿದ್ರೆ ಅವರಿಂದ ಬರುವಂಥ ಸಂಭಾವನೆ ಬರದೇ ಇದ್ದರೆ ಅದು ಶವ ಪರೀಕ್ಷೆ ಆಗಲ್ಲ. ಆ ಶವ ಪರೀಕ್ಷೆ ಆಗದೆ ಪೊಲೀಸರು ಶವ ಕೊಡಲ್ಲ. ಎಂಥ ವೈದ್ಯರು ಇವರನ್ನು ನಾರಾಯಣ ಅಂತ ಕರಿತೇವೆ. ಹಾಗಂದ್ರೆ ಬರೀ ವೈದ್ಯರಲ್ಲಿ ಮಾತ್ರ ಅಲ್ಲ ಇದು ಇರುವುದು. ಸಂವಿಧಾನದಲ್ಲಿ ತಯಾರಾದ 3 ಸ್ತಂಭಗಳಿವೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಭ್ರಷ್ಟಾಚಾರ ಇಲ್ಲದಂಥ ಸಂಸ್ಥೆ ಆಡಳಿತೆಯಲ್ಲಿ ಇಲ್ಲ.
ಇದಕ್ಕೆ ಒಂದೇ ದಾರಿ, ಮದ್ದಿಲ್ಲ, ಕಾನೂನಿಲ್ಲ. ಕಾನೂನಿಗೆ ಹೆದರಲ್ಲ, ಯಾಕೆಂದ್ರೆ ಅದು ಆಗಬೇಕಾದ್ರೆ 35-40 ವರ್ಷ ಬೇಕು. ಈ ಮಾನವೀಯತೆ ಅನ್ನೋದು ಇಲ್ಲದೆ ಇದ್ರೆ ಏನಾಗ್ತದೆ ಸ್ವಲ್ಪ ಯೋಚನೆ ಮಾಡಿ. 2011ರಲ್ಲಿ ಒಂದು ಘಟನೆ ನಡೀತದೆ. ಬ್ಯಾಂಗ್ಳೂರಿನ ಆಸ್ಪಾಸಲ್ಲಿ ಹರೀಶ್ ನಂಜಪ್ಪ ಅನ್ನೋ ಒಬ್ಬ ಯುವಕ, 29 ವರ್ಷದ ಯುವಕ, ಮೋಟಾರ್ ಸೈಕಲಲ್ಲಿ ಹೋಗ್ತಾ ಇದ್ದ. ಹಿಂದೆ ಒಂದು ಲಾರಿ ಬರ್ತಾ ಇತ್ತು, ಅದರ ಒಂದು ಟೈರ್ ಪಂಕ್ಚರ್ ಆಗಿತ್ತು. ಆ ಲಾರಿ ಆತನ ದೇಹದ ಮೇಲೆ ಹೋಗ್ತದೆ. ಆ ಟೈರ್ ಅದನ್ನು ದೇಹವನ್ನು ಇಬ್ಬಾಗವಾಗಿ ಮಾಡ್ತದೆ. ಮತ್ತು ಜೀವಂತವಾಗಿದ್ದ. ಅಲ್ಲಿ ಹಲವಾರು ಜನ ಫೋಟೋ ತೆಗೀತಾ ಇದ್ರು, ವಿಡಿಯೋ ಮಾಡ್ತಾ ಇದ್ರು. ಅವ್ರನ್ನ ಕೇಳಿದ, ಒಂದು ತುತ್ತು ನೀರು ಕೊಡಿ ಅಂತ. ಯಾರು ಕೊಟ್ಟಿಲ್ಲ. ಆಂಬ್ಯುಲೆನ್ಸ್ ಬರ್ತದೆ, ಆಂಬ್ಯುಲೆನ್ಸ್ ಸಿಬ್ಬಂದಿ ದೇಹದ ಎರಡು ಭಾಗವನ್ನು ಎತ್ತಿಬಿಟ್ಟು ಆಂಬ್ಯುಲೆನ್ಸಲ್ಲಿ ಹಾಕ್ತಾರೆ. ಮತ್ತು ಜೀವಂತವಾಗಿದ್ದ. ಆಂಬ್ಯುಲೆನ್ಸ್ ಸಿಬ್ಬಂದಿಗೆ ಹೇಳ್ತಾರೆ, ದಯವಿಟ್ಟು ವೈದ್ಯರಿಗೆ ಹೇಳಿ ನನ್ನ ಕಣ್ಣನ್ನು ದಾನ ಮಾಡೋಕ್ಕೆ. ಎಂಥ ವಿಪರ್ಯಾಸ ಇದು! ನಾನು ಹೇಳಿದಂಥ ಉದಾಹರಣೆಗಳು ಯಾವುದೂ ಕಟ್ಟುಕತೆಗಳೆಲ್ಲ, ಇದರ ಬಗ್ಗೆ ದಾಖಲೆಗಳು ಲೋಕಾಯುಕ್ತ ಆಫೀಸಲ್ಲಿದೆ. ಈ ಕೊನೆ ವಿಧಾನ ಇದರಲ್ಲಿ ಜೀ ಟಿವಿಯವರು ಆ ಹರೀಶ್ ನಂಜಪ್ಪನ ತಾಯಿಗೆ ಅವನ ಪರವಾಗಿ ಒಂದು ಮರಣೋತ್ತರ ಪ್ರಶಸ್ತಿ ಕೊಡ್ತಾರೆ. ಆ ಪ್ರಶಸ್ತಿ ಪ್ರದಾನ ಮಾಡೋಕ್ಕೆ ನನ್ನನ್ನು ಕರೆದಿದ್ರು. ಇದೆಲ್ಲ ಪೇಪರಲ್ಲಿ ಬಂದಿದೆ. ಈ ಎರಡು ಮೌಲ್ಯಗಳನ್ನು ನಾವು ಅಳವಡಿಸದೇ ಇದ್ರೆ ಏನಾಗಬಹುದು ಸ್ವಲ್ಪ ಯೋಚನೆ ಮಾಡಿ. ಬೇರೆ ದಾರಿ ಇಲ್ಲ. ನಾವು ಸಮಾಜದಲ್ಲಿ ಶಾಂತಿ ಇರಬೇಕಾದ್ರೆ, ಸೌಹಾರ್ದ ಇರಬೇಕಾದ್ರೆ ತೃಪ್ತಿ ಮತ್ತು ಮಾನವೀಯತೆ ಬೇಕು. ಹಿಂದೆ ಇತ್ತು, ಒಂದು 50-60 ವರ್ಷದ ಹಿಂದೆ ಇತ್ತು. ತಪ್ಪು ಮಾಡೋರು ಇದ್ರು, ಸಂಖ್ಯೆ ಕಮ್ಮಿ ಆಗಿತ್ತು. ಅದರಿಂದ ನಮ್ಮ ಆರ್ಥಿಕ ಪರಿಸ್ಥಿತಿಗೆ ಪರಿಣಾಮ ಆಗ್ತಾ ಇರಲಿಲ್ಲ. ಸಮಾಜದಲ್ಲಿ ವೈರತ್ವ ಇತ್ತು, ಈ ಮಟ್ಟಕ್ಕೆ, ಇವತ್ತಿರುವಂಥ ಮಟ್ಟಕ್ಕೆ ಇರಲಿಲ್ಲ. ಬಂಧುಗಳೇ, ಈ ಎರಡು ಮೌಲ್ಯಗಳನ್ನು ನಿಮ್ಮಲ್ಲಿ ಅಳವಡಿಸಿ, ನಿಮ್ಮ ಮಕ್ಕಳಲ್ಲಿ. ಆವಾಗ ನಿಜವಾದ ಒಂದು ಸಂತಸ, ಶಾಂತಿ, ಸೌಹಾರ್ದ ಈ ಸಮಾಜದಲ್ಲಿ ಇರ್ತದೆ ಅಂತ ಹೇಳ್ತಾ, ಈ ಒಂದು ಆಪರ್ಚುನಿಟಿ ನನಗೆ ಕೊಟ್ಟಂಥ ನೆರಳು ಚಾರಿಟೇಬಲ್ ಟ್ರಸ್ಟ್ನ ಎಲ್ಲ ಅಧಿಕಾರಿಗಳಿಗೆ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.